OBC ಮೋರ್ಚಾದ ಅಧ್ಯಕ್ಷರು ಹಾಗೂ ಸಂಸದರು ಆದಂತಹ ಸನ್ಮಾನ್ಯ ಲಕ್ಷ್ಮಣ್ ಜಿ ಅವರು ಮಾತಾಡಿದ್ದಾರೆ.
ಓಕೆನಾ? ನಡದ.
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ, ಶಾಸಕರಿರಲಿ, ಮಾಜಿ ಶಾಸಕರಿರಲಿ, ಮಾಜಿ ಸಚಿವರಿರಲಿ, MP ಅವರಿರಲಿ, MLCಗಳಿರಲಿ, ಕಾರ್ಪೊರೇಟರ್ಸ್ ಇರಲಿ, ಮೇಯರ್ಸ್ ಇರಲಿ, ಎಲ್ಲರಿಗೂ ಗೌರವಪೂರ್ವಕ ನಮಸ್ಕಾರಗಳನ್ನು ಮಾಡ್ತೀನಿ. ಯಾಕೆಂದ್ರೆ ಸಮಯದ ಅಭಾವ ಇರೋದ್ರಿಂದ ಸಮಯವನ್ನ ನಾನು ಬಳಸ್ಕೊಳ್ಳಕ್ಕೆ.
ಹಲೋ ಹಲೋ, ಹಾಂ, ಹಲೋ.
ಬಂಧುಗಳೇ,
ಹಾಂ, ನಿಂದ್ರಿ, ಮಾತಾಡ್ತೇನೆ ಅಂದ್ರೆ ನಾ ಮಾತಾಡ.
ನಾವು ನವೆಂಬರ್ 26ರಿಂದ ಪ್ರಾರಂಭ ಮಾಡಿ ಅಭಿಯಾನವನ್ನು ಜನವರಿ 26ರವರೆಗೆ ಒಂದು ಹಂತದ ಕಾರ್ಯಕ್ರಮಗಳನ್ನ ನಾವು ಮುಗಿಸ್ತಾ ಇದ್ದೀವಿ. ಇದು ಕೇವಲ ಕರ್ನಾಟಕದಲ್ಲಿ ನಡೀತಾ ಇದೆ ಅಂತ ಅಂದ್ಕೋಬೇಡಿ, ಇಡೀ ದೇಶ ಪೂರ್ತಿ ನಡೀತಾ ಇದೆ. ಇದು ಎಂತಹ ಚರ್ಚೆಯನ್ನ ಹುಟ್ಟಾಕಿದೆ ಅಂತಂದ್ರೆ, ನಿಜವಾದ ಪ್ರಜಾಪ್ರಭುತ್ವ ಅಂದ್ರೆ ಏನು ಅನ್ನುವ ಚರ್ಚೆಯನ್ನ ಹುಟ್ಟಾಕಿದೆ. ಪ್ರಜಾಪ್ರಭುತ್ವದ ಮೂಲ ತತ್ವ ಏನು ಅಂತಂದ್ರೆ ಪರ ವಿರುದ್ಧ ಚರ್ಚೆ ಆಗ್ತಕ್ಕಂಥದ್ದು. ಸೊ ಆ ಮೂಲ ತತ್ವವನ್ನ ಗಮನದಲ್ಲಿಟ್ಕೊಂಡು ಒಂದಷ್ಟು ಮುಚ್ಚಿಟ್ಟಂತಹ ವಿಚಾರಗಳನ್ನ ಸಾರ್ವಜನಿಕರ ಮುಂದೆ ಸಾರ್ವಜನಿಕವಾಗಿ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ ಇದನ್ನ ಅಂತ ನಿಮಗೆ ಅನಿಸ್ಬೋದು. ಸಂವಿಧಾನ ಬಂದು 75 ವರ್ಷಗಳಾಗಿದೆ. ನಾವು ಅಮೃತ ಕಾಲದಲ್ಲಿದ್ದೀವಿ. ಈ ಅಮೃತ ಕಾಲದಲ್ಲಿ ಕಳೆದ 10 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಮೇಲೆ ತುಂಬಾ ಸುಳ್ಳು ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ನೋಡುವಾಗ ನಮ್ಮೂರಿನ ಒಂದು ಗಾದೆ ನನಗೆ ಜ್ಞಾಪಕ ಬರ್ತದೆ.
ಹಲೋ.
ನಮ್ಮ ಕಡೆ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಈ ತರ ಗಾದೆ ಇದೆ, ನಿಮ್ಮಲ್ಲೂ ಇದೆ ಅಂತ ಅನ್ಕೋತೀನಿ. ಇದೆ, ನೋಡೋಣ, ಇದನ್ನ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಏನಂದ್ರೆ, ಸುಳ್ಳು ಊರೆಲ್ಲ ಸುತ್ಕೊಂಡು ಬರೋ ಅಷ್ಟೊತ್ತಿಗೆ ಸತ್ಯ ವಸ್ತುಲು ದಾಟಿರ್ಲಿಲ್ವಂತೆ.
ಫಂಕ್ಷನ್. ಹಾಂ, ಎಲ್ಲಿದ್ರಿ? ಎಲ್ಲಿದ್ರಿ?
ಅರ್ಥ ಆಯ್ತಾ? ಏನ್ರಿ ಜಾಧವ್, ಅರ್ಥ ಆಗುತ್ತೆ ಡಾಕ್ಟ್ರೆ?
ಎಲ್ಲಿದ್ರಿ?
ಗೊತ್ತಾಗುತ್ತಲ್ಲ ನನ್ನ ಭಾಷೆ?
ನೀವು ಎಲ್ಲಿದ್ರಿ ಅಂದ?
ಸುಳ್ಳು ಊರೆಲ್ಲ ಸುತ್ಕೊಂಡು ಬರೋ ಅಷ್ಟೊತ್ತಿಗೆ ಸತ್ಯ ವಸ್ತುಲು ದಾಟಿರ್ಲಿಲ್ಲ ಅಂತ.
ಏನು ಹೇಳ?
ಈಗ ಭಾರತೀಯ ಜನತಾ ಪಾರ್ಟಿ ನಮ್ಮ ದೇಶದ ಸಂವಿಧಾನದ ಬಗ್ಗೆ, ಆ ಸಂವಿಧಾನವನ್ನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದಷ್ಟು ಸತ್ಯ ಸಂಗತಿಗಳನ್ನ ಮನೆಯ ಹೊಸ್ತಿಲು ದಾಟಿ ಜನರ ಮುಂದೆ ಇಡ್ತಾರೆ.
ಹಾಂ ಹಾಂ ಹಾಂ.
ಸೊ ಜನ ತೀರ್ಮಾನ ಮಾಡಲಿ ಇದನ್ನು, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ನೀವು ತೀರ್ಮಾನ ಮಾಡಿ.
ಏನು? ಹಾಂ,
ಲಕ್ಷ್ಮಣ್ಜಿ ಅವರು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಇಲ್ಲಿ ನಾನು ಎರಡು ಪ್ರಶ್ನೆಗಳನ್ನ ಹಾಕೊಂಡು ಎರಡು ಪ್ರಶ್ನೆಗಳಿಗೆ ಉತ್ತರನ ಹೇಳಲಿಕ್ಕೆ ಸಾಧ್ಯನ ಪ್ರಯತ್ನ ಮಾಡ್ತೀನಿ.
ಅಂದಾಜು. ಆಯ್ತು ಆಯ್ತು, ನಾ ಮಾತಾಡಿ ಮಾತಾಡ್ತೀನಿ. ಹಲೋ,
ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದವ್ರು ಯಾರು?
ಫುಲ್ ಪಟ್ಟದ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಶೋಷಿತ ವರ್ಗಗಳಿಗೆ ಒಂದು ಭಾವನಾತ್ಮಕ ವಿಚಾರ. Is a emotional factor for the all oppressed communities. ನಮಗೊಂದು ರೀತಿ ದೇವರಿದ್ದಂಗೆ ಅವರು. ಆ ದೇವರಿಗೆ ಅವಮಾನ ಮಾಡಿದಾರ, ಯಾರು ಮಾಡಿದ್ದಾರೆ ಅಂತ ತಿಳ್ಕೊಬೇಕಲ್ಲ. ಸೊ ಅಂತಹ ದೇವರಿಗೆ ಯಾರು ಗೌರವ ಕೊಟ್ಟಿದ್ದಾರೆ ಅನ್ನೋದು ತಿಳ್ಕೋಬೇಕು. ಅವಮಾನ ಮಾಡಿದವ್ರ ಮುಂದೆ ನೀವು ಅವಮಾನ ಮಾಡಿದ್ದೀರಿ ಬಾಬಾ ಸಾಹೇಬ್ರಿಗೆ ಅಂತ ಹೇಳ್ಬೇಕು. ಅದು ಯಾರಾದರೂ ಆಗಲಿ. ಗೌರವ ಕೊಟ್ಟಿರೋದಕ್ಕೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಇದು ದಲಿತ ಸಂಸ್ಕೃತಿ. ಈ ದಲಿತ ಸಂಸ್ಕೃತಿಯೇ ಭಾರತೀಯ ಸಂಸ್ಕೃತಿ. ಸೊ ಆ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನ ಹುಡುಕಬೇಕಾಗಿದೆ. ಎರಡನೇದು, ಸಂವಿಧಾನವನ್ನ ದುರ್ಬಲಗೊಳಿಸಿದವರು ಯಾರು, ಸಂವಿಧಾನವನ್ನ ಸಬಲಗೊಳಿಸಿದವರು ಯಾರು? ಈ ಪ್ರಶ್ನೆಗೂ ಉತ್ತರವನ್ನ ಹುಡುಕಬೇಕಾಗುತ್ತೆ. ಈ ಪ್ರಶ್ನೆ, ಎರಡೂ ಪ್ರಶ್ನೆಗಳಿಗೆ ಉತ್ತರವನ್ನ ಹಿಂದಿನಲ್ಲಿ ಬಹಳ ಸೊಗಸಾಗಿ ನಿಮ್ಮ ಮುಂದೆ ಹೇಳಿದ್ದಾರೆ. ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಲಕ್ಷ್ಮಣ್ ಜಿ ಮಾತಾಡಿದ್ದ ಅರ್ಥ ಆಗಿದೆಯಲ್ಲ? Gulbarga ದವ್ರಿಗೆ.